ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಾನು ನಾನು ನಿಮ್ಮ ಪ್ರೀತಿಯ Niksha. ನಾನು ನಮ್ಮೂರಿಗೆ ಬಂದಿದ್ದೆ, ನಮ್ಮ ಅಜ್ಜಿ ಮನೆ. ನಾನು ನಿಮಗೇನು ತೋರಿಸ್ಬೇಕು, ನೋಡೋಕ್ಕೆ ನಿಮ್ಗೆ ತುಂಬ ಖುಷಿ ಆಗುತ್ತೆ. ಬನ್ನಿ ತೋರಿಸ್ತೀನಿ. ನೋಡಿ ಅಲ್ಲಿ ಅಲ್ಲಿ ನೋಡಿ, ನಿಮಗೂ ನೋಡೋಕೆ ಖುಷಿ ಆಗ್ತದೆ ಫ್ರೆಂಡ್ಸ್.
ಹತ್ರ
ನೋಡಿ ಆಲ್ಕ ಚಾಲು ಬೆಟ್ಟ ಆಹಾರ ಹೇತೆ ನೋಡಿ. ಅಮ್ಮ, ನಮ್ಮ ಅಜ್ಜಿ ಒಂದು ವಾಟರ್ ಆಪಲ್ ಗಿಡ ಹಾಕಿದೆ, ಒಂದು ಕಿತ್ಕೊಬಿಟ್ಟಿದ್ದೀನಿ. ನೋಡೋಣ ಬನ್ನಿ ಟೇಸ್ಟಿಂಗ್. ಅಮ್ಮ ಇರ್ಬೋದಾ ತಕ್ಕೊಂಡು ನೋಡಿ. ವಾಟರ್ ಆಪಲ್ ತುಂಬ ಬಿಟ್ಟಿದೆ, ನೋಡೋಕೆ ತುಂಬ ಖುಷಿ ಆಗ್ತದೆ. ಇದು ತಿಂದರೆ ಹಾರ್ಟಿಗೆ ತುಂಬ ಒಳ್ಳೆಯದು. ನೀವು ಕೂಡ ಮನೆಯಲ್ಲಿ ಇದನ್ನು ಬೆಳೆಸ್ಕೋದು. ಇದನ್ನು ದೊಡ್ಡ ಮಾಡೋ ಆಗಲ್ಲ, ಚಿಕ್ಕ ಮಾರು. ಹಾಗೆ ನಾವು ಒಂದು ಬುಟ್ಟಿ ತಗೊಂಡು ಕುಯ್ಕೋಬೋದಿತ್ತು, ಅದೇ ಕುಯ್ಯಕ್ಕೆ ಯಾರೂ ಇಲ್ಲ ಈಗ.
ನೀನೇ ಕುಯ್ಯಿ.
ಕುಯ್ತೀನಿ. ಆಯ್ತು ಫ್ರೆಂಡ್ಸ್, ಕುಯ್ಯೋಣ.
ಎಷ್ಟು ಟೇಸ್ಟ್ ನೋಡು ಮಗಳೇ, ಹೆಂಗಿದೆ?
ಇದಾ?
ಹ್ಞೂ
ಹ್ಮ್ ಹ್ಮ್ ಒಳಗಡೆ ಈ ಥರ ಕಲರ್ ಇರುತ್ತೆ. ಈ ಥರ ಫುಲ್ ಕೆಂಪಾಗಾಗದ ತಿನ್ನಿ, ಈ ಥರ ಆಗದ ತಿನ್ಬೇಡಿ, ಓಕೆನಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ಎಷ್ಟು ಬಿಟ್ಟಿದೆ ವಾಟರ್ ಆಪಲ್. ಇದನ್ನ ತಿಂದ್ರೆ ಎಲ್ಲರೂ ತಿಂದ್ರೆ ಒಳ್ಳೇದು, ಹಾರ್ಟಿಗೆ ತುಂಬಾ ಒಳ್ಳೇದು. ನೋಡಿ ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಗಿಡಗಳೆಲ್ಲ ಬೆಳೆಸ್ಕೊಳ್ಳಿ. ಸಿಟಿಲೆಲ್ಲ ಔಷಧಿ ಹೊಡೆದು ರೇಟ್ ಜಾಸ್ತಿ ಆಗುತ್ತಲ್ಲ, ಮನೆಯಲ್ಲೇ ಬೆಳೆಸ್ಕೊಂಡು ತಿಂದರೆ ತುಂಬ ಒಳ್ಳೇದಲ್ಲ. ಮನೆಯಲ್ಲೇ ಬೆಳೆಸ್ಕೊಂತೀನಿ. ಪ್ರತಿ ಒಬ್ಬರವ್ರ ಮನೇಲಿ ಈ ಥರ ಹಣ್ಣು ಬೀಜನ ಹಾಕೊಂಡು ಬೆಳೆಸಿ, ತುಂಬ ಒಳ್ಳೇದಿದ್ದು. ನಾನು ಅವಾಗಲೇ ಹೇಳ್ದೆ ತಾನೆ, ಹಾರ್ಟಿಗೆ ತುಂಬ ಒಳ್ಳೇದು ಅಂತ. ವಾಟರ್ ಆಪಲ್ ಹಾರ್ಟಿಗೆ ತುಂಬ ಒಳ್ಳೇದು. ನಮ್ಮ ಅಜ್ಜಿ ನಮ್ಮ ತುಂಬ ಹಣ್ಣಿನ ಮರಗಳೆಲ್ಲ ಬೆಳೆಸ್ತಿದ್ದೆ. ಆ ಕಡೆ ನೋಡಿ ಎಷ್ಟು ಹಣ್ಣಿದೆ ಆ ಕಡೆ.
ಇನ್ನೂ ಸ್ವಲ್ಪ ಹಣ್ಣಿನ ಮರಗಳು, ಫ್ಲವರ್ಸ್, ಹೂವಿನ ಗಿಡಗಳು ಎಲ್ಲ ತೋರಿಸ್ತೀನಿ. ಆದರೆ ನಂಗೆ ಕೆಂಪು ಬಿಟ್ಟಿದೆ ಆ್ಯಕ್ಚುಲಿ. ನೋಡಿ ಫ್ರೆಂಡ್ಸ್, ಮುಂಚೆ ಒಂದು ವಿಡಿಯೋದಲ್ಲಿ ಹನುಮಂತ ಪದ ಅಂತ ಒಂದು ಹಣ್ಣು ತೋರಿಸಿದ್ದೆ. ಅದು ಕ್ಯಾನ್ಸರಿಗೆ ಒಳ್ಳೇದು. ಅದು ಮತ್ತೆ ಬಿಟ್ಟಿದೆ, ಕಾಯಾಗಿ ಹಣ್ಣಾಗ್ತದೆ ಈಗ. ನೋಡಿ, ಇದು ರೆಡ್ ಆಪಲ್ ಇನ್ನೂ ಬಿಟ್ಟಿಲ್ಲ, ಎಲ್ಲ ಕುಯ್ಕೊಂಡು ತಿನ್ನೋಯ್ತಾರೆ.
ಹ್ಞೂ.
ಓಡಿಸ್ಬೇಡ ಇರು.
ಅದೆಲ್ಲ ತಕೊ ಬರುತ್ತಾ?
ಅಲ್ಲಿ ತೋಟಕ್ಕೆ ಬಾ ಬಾ ಬಾ.
ಹ್ಮ್ ಬಾ ಬಾ.
ಚುಮ್ಮಿ. ಬಾ ನೀನು ಆ ಕಡೆ ಸೈಡಿಗೆ ಹೋಗೋದು ಹೋಗುತ್ತೆ ತೋಟಕ್ಕೆ.
ಬಾ ಬಾ ಬಾ. ಅದು ಮನೆ.
ನೀನು ಈ ಕಡೆ ಬಾ ಚೋಟೋದು, ನಿನ್ನ ನೋಡಿ ಎದುರುತ್ತಾ ಇದೆ.
ಯಾಕೆ ಯಾಕೆ ನೋಡಿ, ಮರ್ಗಸಿಗೆ ಆಟ ತಂದು ನಿಲ್ಸ್ಕೊಂಡಿದ್ದಾರೆ.
ಹ್ಞೂ.
ತೋಟದಲ್ಲಿ ತೋಟದಲ್ಲಿ ಮರ್ಗಸಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಂದು ದೊಡ್ಡ ಆಟನೇ ತಂದ್ಬಿಟ್ಟಿದ್ದಾರೆ. ನೋಡಿ ಫ್ರೆಂಡ್, ನಮ್ಮ ಅಜ್ಜಿ ಎಷ್ಟೊಂದು ಚೆನ್ನಾಗಿ ಹೂ ಬೆಳೆಸಿದೆ ಅಂತ. ನಾವು ಬರೀ ಒಂದು ಹೂವು ಉಳಿಸೋದೇ ಇಲ್ಲ, ಬರೀ ಕಿತ್ತಾಕ್ತಾನೆ ಇರ್ತೀನಿ ಕಿತ್ತಾಕ್ತಾನೆ ಇರ್ತೀನಿ.
ಹ್ಞೂ.
ನೋಡಿ ಫ್ರೆಂಡ್, ಎಷ್ಟೊಂದು ಬೆಳೆಸಿದೆ. ಆ ಕಡೆನೂ ಬಿಡಿಸಿದೆ, ಈ ಕಡೆನೂ ಬಿಡಿಸಿದೆ. ಇವೆ ಈಗ ತೋಟದೊಳಗೆ ಕರ್ಕೊಂಡು ಹೋಗ್ತಿದ್ದೀವಿ, ಮರ್ಗಸಿ ಮಾಡ್ತಿದ್ದೀವಿ. ನೋಡಿ ಮರ ಎಲ್ಲ ಕಚ್ಚಾಕ್ರೆ. ಯಾವ ಕಡೆ ಹೋಗೋದಮ್ಮ ದಾರಿ? ಬನ್ನಿ. ಓಹೋ, ತುಂಬ ಇದಿದಾವೆ. ಮತ್ತೆ ನನ್ನ ಅಮ್ಮ ಫ್ರೆಂಡ್ಸ್ ಈ ಥರ ಕೊಚ್ಚಾಕದ ಮರನ ಒಂಚೂರು ಸೈಡ್ಗಾರು ಹಾಕ್ಬೋದಿತ್ತು. ಹಿಂಗೆ ಕಚ್ಚು ಹಿಂಗೆ ಕೊಚ್ಚಿ ಹಾಕಿ ಸಾಕಿದಾರಲ್ಲ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಹಲ್ ಹಲಸಿನ ಹಣ್ಣಿದ್ರೆ ಮಂಗ ಆನೆ ಏನನ್ನೋ ಬರ್ತಾವಲ್ಲ, ಆ ಮಂಗ ಆನೆ ಬಂದರೆ ಹಲಸಿನ ಹಣ್ಣಿದ್ರೆ ಕೊಚ್ಚಾಕ್ ಹೋಗಲ್ಲ, ಇಲ್ಲ ಇದ್ರೆ ಆ ಕೊಚ್ಚಾಕರು ಹೋಗ್ತವೆ ಹಲಸಿನ ಹಣ್ಣಿಲ್ಲ ಅಂತ. ಅದಕ್ಕೆ ಎಲ್ಲ ಕಚ್ಚಾಕ್ಬಿಟ್ಟಿದ್ದೀವಿ. ಒಂದು ಹಲಸಿನ ಹಣ್ಣು ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಮಗೆ.
ಹಾಂ.
ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಬಾ. ಓಕೆ ಫ್ರೆಂಡ್ಸ್, ಬಾಯ್. ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನನ್ನ Niksha cute baby channel ಇದೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಬಾಯ್. Friends.